ಅಲ್ಲಿ ಬರಲ್ಲ ನೀವು, ಇಲ್ಲೇ ಬರ್ರಿ ಮತ್ತೆ. ಹಾ ಹೇಳಿ.
ವಿಚಾರಣೆ ವಿಚಾರಣೆ ಹತ್ತನೇ ತಾರೀಕು ಮುಂದೂಡಿದೆ ಸರ್.
ಆ
ಕೋರ್ಟ್ ವಿಚಾರಣೆ ಮುಂದೂಡಿದೆ.
ಮೇಲ್ಮನವಿ ಸಲ್ಲಿಸಿದ್ರಲ್ಲ ಸರ್, ಮೇಲ್ಮನವಿ ಸಲ್ಲಿಸಿದ್ದು ಇಪ್ಪತ್ತೈದಕ್ಕೆ, ಜನವರಿ ಇಪ್ಪತ್ತೈದಕ್ಕೆ ಮುಂದೂಡಿದೆ.
ಹಾ, ಯಾವ್ದು?
ಅಂದ್ರೆ ಮುಂದಕ್ಕೆ ಇಪ್ಪತ್ತೈದಕ್ಕೆ ಹೋಯ್ತಾ?
ಇಪ್ಪತ್ತಕ್ಕೆ.
ನಂಗೆ ಗೊತ್ತಿಲ್ಲ, ನಾ ಕೇಳ್ಬೇಕು ಲಾಯರ್ಗಳು.
ಅಲ್ಲ, ಏಕಸದಸ್ಯ ಪೀಠದಲ್ಲೇ ನೀವು ವಾದ ಮಾಡಿ ಅಂತ ಹೇಳಿದೆ.
ಆ
ಏಕಸದಸ್ಯ ಪೀಠದಲ್ಲೇ ನೀವು ನಿಮ್ಮ ಮನವಿ ಕೇಳ್ಕೊಳ್ಳಿ ಅಂತ ಹೇಳಿದೆ.
ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ಈಗ ಕೋರ್ಟ್ ವಿಚಾರ ನಾವೆಲ್ಲ ಹೆಂಗ್ರಿ ಚರ್ಚೆ ಮಾಡಕ್ಕಾಗ್ತದೆ?
ಸರ್, ವಕ್ಫಿಂದು ಎರಡನೇ ದಿನ ಹೋರಾಟ, ವಕ್ಫಿಂದು ಎರಡನೇ ದಿನ ವಿಜೇಂದ್ರ ಅವ್ರ ನೇತೃತ್ವದಲ್ಲಿ ಹೋರಾಟ.
ಆ ಸಿ ಬಿಜೆಪಿ ಅವರು ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಸಿ ವಕ್ಫ್ ಪ್ರಾಪರ್ಟಿ ನೋಟಿಸ್ ಕಳಿಸಿದವ್ರು ಯಾರು ಮೊದ್ಲು? ಅವ್ರ ಪಾ ಅವ್ರ ಮ್ಯಾನಿಫೆಸ್ಟೋನಲ್ಲಿ ಹೇಳಂತ ಹೇಳ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಮಾತಾಡಲ್ಲ ಅವರು. ಆ ಮಾತಾಡ್ತಾರೇನ್ರಿ? ಅದ್ರ ಬಗ್ಗೆ ಮಾತಾಡಲ್ಲ. ಹೆಚ್ಚು ನೋಟಿಸ್ ಕಳಿಸಿದವರು ಅವ್ರ ಕಾಲದಲ್ಲೇ ತೆರವುಗೊಳಿಸ್ಲಿಕ್ಕೆ. ಅವ್ರ ಮ್ಯಾನಿಫೆಸ್ಟೋನಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಏನಂತ ಹೇಳಿದ್ದಾರೆ? ಬಿಜೆಪಿ ಅವ್ರ ಮ್ಯಾನಿಫೆಸ್ಟೋ, ನ್ಯಾಷನಲ್ ಮ್ಯಾನಿಫೆಸ್ಟೋನಲ್ಲಿ ಏನಂತ ಹೇಳಿದ್ದಾರೆ? ಆ ಧರ್ಮಗುರುಗಳ ಜೊತೆ ಮಾತಾಡ್ತೀವಿ, ಮಾತಾಡಿ ಯಾರ್ಯಾರು ಅತಿಕ್ರಮಣ ಮಾಡಿದ್ದಾರೆ ಅವ್ರನ್ನೆಲ್ಲ ಆ ತೆರವುಗೊಳಿಸ್ತೀವಿ ಅಂತ ಹೇಳಿದ್ದಾರೆ. ಅದೇ ಬಸವರಾಜ ಬೊಮ್ಮಾಯಿ ಚೀಫ್ ಮಿನಿಸ್ಟರ್ ಆಗಿರುವಾಗ ತೆರವುಗೊಳಿಸ್ತೀವಿ ಅಂತ ಹೇಳಿದ್ದಾರೆ.
ನೋಟಿಸ್ ಯಾವ ಕೊಟ್ಟಿದ್ದಾರೆ?
ನೋಟಿಸ್ ಎಲ್ಲ ಅವರೇ ಜಾಸ್ತಿ ಕೊಟ್ಟಿರೋದು. ಸಿ ಇದು ರಾಜಕೀಯಕ್ಕೋಸ್ಕರ ಈ ತರ ಇಬ್ಬಂದಿತನ ಮಾಡಬಾರದು. ಇಬ್ಬಂದಿತನ ಇದು, ರಾಜಕೀಯ ಇಬ್ಬಂದಿತನ.
ಅಸೆಂಬ್ಲಿ.
ಅಸೆಂಬ್ಲಿ ಇದೆ ಅಂತೇಳಿ ಅಸೆಂಬ್ಲಿನಲ್ಲಿ ಏನು ಇಶ್ಯೂ ಇಲ್ವಲ್ಲ ಅವ್ರಿಗೆ ಮಾತಾಡಕ್ಕೆ. ಯಾಕೆ ಮೂರ್ ಚುನಾವಣೆಗಳು ಗೆದ್ಬಿಟ್ಟಿದೀವಿ ಬೈ ಎಲೆಕ್ಷನ್ ಅಲ್ಲಿ. ಆ ಮೂರ್ ಚುನಾವಣೆಗಳಲ್ಲೂ ಗೆದ್ದಿದೀವಿ. ಅವ್ರು ಗೆದ್ದಿದ್ದ ಎರಡು ಕ್ಷೇತ್ರಗಳನ್ನು ನಾವು ತಗೊಂಡಿದ್ದೀವಿ. ಇಪ್ಪತ್ತೈದು ವರ್ಷದ ನಂತರ ಶಿಗ್ಗಾವಿನಲ್ಲಿ, ಚನ್ನಪಟ್ಟಣದಲ್ಲಿ ಗೆದ್ದಿದ್ದೀವಿ. ಸೊ ಅದಕ್ಕೆ ಈ ನಾಟಕ ಶುರು ಮಾಡಿದ್ದಾರೆ, ರಾಜಕೀಯ ನಾಟಕ ಶುರು ಮಾಡಿದ್ದಾರೆ. ಅಲ್ಲಿ ಬರೀ ಬರೀ ಬರೀ.